ನಮಸ್ತೆ, ನಾನು ಡಾಕ್ಟರ್ ದೀಪಾ. ಇವತ್ತಿನ ಟಾಪಿಕ್ ಅಂದರೆ ತ್ರಿಫಲ ಬಗ್ಗೆ ಹೇಳ್ತಾ ಇದ್ದೀನಿ. ಏನೇನು ತ್ರಿಫಲದಲ್ಲಿ ತ್ರಿಫಲದಲ್ಲಿ ಅಂದರೆ ತಾರೆಕಾಯಿ, ಅಳಲೆಕಾಯಿ ಮತ್ತು ನೆಲ್ಲಿಕಾಯಿ ಇದೆ. ಮತ್ತು ನಮಗೆ ಇದು ಗುಳಿಗೆ ರೂಪದಲ್ಲಿ ಮತ್ತು ಪೌಡ್ರ್ ಫಾರ್ಮಲ್ಲಿ, ಚೂರ್ಣ ರೂಪದಲ್ಲಿ ಸಿಗ್ತದೆ. ಮತ್ತು ಇದರದ್ದು ಬೇರೆ ಏನೇನು ಯೂಸಸ್, ಏನೇನು ಉಪಯೋಗ ಏನೇನು ಅಂದರೆ, ಓದೋ ಮಕ್ಕಳಿಗೆ ಕಣ್ಣಿನ ಪವರ್ ಕಮ್ಮಿ ಆಗ್ತಿದೆ ಅಂದರೆ, ತುಂಬ ಗ್ಯಾಡ್ಜೆಟ್ಸ್ ಎಲ್ಲ ನೋಡಿ ಅವ್ರಿಗೆ I vision ಕಮ್ಮಿ ಆಗ್ತಾ ಇದ್ದರೆ ಅವ್ರಿಗೆ ಇದು ತುಂಬ ಒಳ್ಳೆಯದು. ಮತ್ತು ಕ್ಲೆನ್ಸಿಂಗ್, ಗಟ್ ಹೆಲ್ತಿಗೆ ಒಳ್ಳೆಯದು. ಅಂದರೆ ನಿಮಗೆ ಹೊಟ್ಟೆ ಒಂದು ಸತಿ ತುಂಬ ಕ್ಲೀನ್ ಆಗಬೇಕು ಅಂದರೆ ಇದು ನೀವು ತೊಗೊಂಡ್ರೆ, ಬಿಸಿ ನೀರು ಜೊತೆಗೆ ರಾತ್ರಿ ಮಲ್ಕೋವಾಗ ತೊಗೊಂಡ್ರೆ ತುಂಬ ಒಳ್ಳೆಯದು. ಅದೇ ಥರನೇ ಹೇರ್ ಪ್ಯಾಕ್ ಆಗಿ ನಾವು ಯೂಸ್ ಮಾಡ್ಕೋಬೋದು. ಅಂದರೆ ಕೂದಲದ್ದೇನಾದರೂ ಸಮಸ್ಯೆ ಇರ್ಬೋದು ನಿಮಗೆ, ಕೂದಲು ಸ್ವಲ್ಪ ಸ್ಟ್ರೆಂಥನಿಂಗ್ ಇಲ್ಲ, ಇಲ್ಲಾಂದರೆ ನಿಮಗೆ ಇಚ್ಚಿಂಗ್ ಏನಾದರೂ ತೊಂದರೆಗಳೆಲ್ಲ ಇದ್ರೂ ನೀವು ಇದರದ್ದು ಬೇರೆ ಬೇರೆ ಕಾಂಬಿನೇಷನ್ ಜೊತೆಗೆ ಇದನ್ನು ಯೂಸ್ ಮಾಡ್ಬೋದು. ಮತ್ತು ಡಯಾಬಿಟೀಸ್ ಇರೋರು ಇದನ್ನ ಉಪಯೋಗ ಪಡ್ಕೋಬೋದು ಇದ್ರದ್ದು. ಅದೇ ಥರನೇ ಮುಖದಲ್ಲಿ ನಿಮಗೆ ಪಿಂಪಲ್ಸ್ ಬರ್ತಾ ಇದೆ, ಆ್ಯಕ್ನೆ ಇದೆ, ಅದರದ್ದೆಲ್ಲ ತೊಂದರೆ ಇದ್ರೂ ಇದನ್ನು ಯೂಸ್ ಮಾಡ್ಬೋದು. ಮತ್ತು ಮೌತ್ ಅಲ್ಸರ್ ಇದ್ದರೆ ಅದಕ್ಕೆ ನಾವು ಗಾರ್ಗ್ಲಿಂಗ್ ಎಲ್ಲ ಮಾಡೋಕ್ಕೆ ನಾವು ತ್ರಿಫಲ ಚೂರ್ಣ ಕೊಡ್ತೀವಿ. ಅದೇ ಥರನೇ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಇರೋ ಒಂದು ಮೆಡಿಸಿನ್. ಅದೇ ಥರ ನಮಗೆ ಲಿವರ್ದು ಹೆಲ್ತ್ ಸ್ವಲ್ಪ ಇಂಪ್ರೂವ್ ಮಾಡಬೇಕು ಅಂದ್ರೂ ಇದು ನ್ಯಾಚುರಲ್ ಆಗಿ ಡಿಟಾಕ್ಸಿಂಗ್ ಮಾಡೋ ಒಂದು ಇದು. ಅಂದರೆ ಮೆಡಿಸಿನ್ ಅಂತಲೂ ಹೇಳೋಕ್ಕಾಗಲ್ಲ, ಆ್ಯಕ್ಚುಲಿ ಅದು ನಾರ್ಮಲ್ ಆಹಾರ ಥರನೇ ನಾವು ಇದನ್ನು ತೊಗೋಬೋದು. ಮತ್ತು ಅದೇ ಥರನೇ ವೂಂಡ್ ಹೀಲಿಂಗ್ ಎಲ್ಲ ಇದ್ದರೆ, ಏನಾದರೂ ಗಾಯ ಎಲ್ಲ ಇದ್ದರೆ ಅದನ್ನು ಹೀಲ್ ಮಾಡೋಕ್ಕೋಸ್ಕರ ತುಂಬಾ ಒಳ್ಳೆಯದು. ಅದೇ ಥರ ಸ್ಪ್ಲೀನ್ಗೂ ಇದು ತುಂಬಾ ಒಳ್ಳೆಯದು. ಮತ್ತು ನಿಮಗೆ ಏನೇನು ಬೇರೆ ಏನೇನು ಉಪಯೋಗಗಳಿದೆ ಅಂದರೆ, ಈಗ ತ್ರಿಫಲ ಅಂದ್ರೇ ನಮ್ಮ ತ್ರಿದೋಷಾಸನ ಬ್ಯಾಲೆನ್ಸ್ ಮಾಡೋದಕ್ಕೆ ಇದನ್ನು ತ್ರಿ ತ್ರಿಫಲ ಅಂತ ಹೇಳ್ತಾರೆ, ಆಯಿತಾ? ಸೊ ತುಂಬ ಉಪಯೋಗಗಳಿದೆ. ಮತ್ತು ವೆಯ್ಟ್ ಮ್ಯಾನೇಜ್ ಮಾಡೋಕ್ಕೆ ತುಂಬ ಹೆಲ್ಪ್ಫುಲ್ ಆಗಿರೋದು ತ್ರಿಫಲ. ಅದೇ ಥರನೇ ಆ್ಯಂಟಿ ಇನ್ಫ್ಲಮೇಟ್ರಿ ಪ್ರಾಪರ್ಟಿ ಇದೆ. ಅಂದರೆ ನಮ್ಮ ಬಾಡಿಯಲ್ಲಿ ಈಗ ಏನಾದರೂ ಇನ್ಫ್ಲಮೇಷನ್ ಎಲ್ಲ ಇದ್ದರೆ ಅದು ಕಡಿಮೆ ಮಾಡೋಕ್ಕೆ ಇದು ತುಂಬ ಹೆಲ್ಪ್ಫುಲ್. ಮತ್ತು ಇದರದ್ದು ಉಪಯೋಗ ಅಂದರೆ ನೀವು ಅದರದ್ದು ಕಾಂಬಿನೇಷನ್ಸ್ ಚೇಂಜ್ ಮಾಡಿದರೆ ನಿಮಗೆ ಬೆನಿಫಿಟ್ಟು ಬೇರೆ ಬೇರೆ ಸಿಗುತ್ತೆ. ಅಂದರೆ ಗೀ ಜೊತೆಗೆ ತೊಗೊಂಡ್ರೇ ಬೇರೆ ಬೆನಿಫಿಟ್ಸು, ಮಜ್ಜಿಗೆ ಜೊತೆಗೆ ತೊಗೊಂಡ್ರೆ ನಿಮಗೆ ಒಳಗಡೆ ಹೊಟ್ಟೆ ಒಳಗಡೆ ಗ್ಯಾಸು ಇಲ್ಲಾಂದರೆ ಆ ಥರ ಪ್ರಾಬ್ಲಮ್ಸ್ ಎಲ್ಲ ಕಡಿಮೆ ಆಗೋಕ್ಕೆ. ಹಂಗೆ ಒಂದೊಂದು ಅದರದ್ದು ನೀವು ಜೊತೆಗೆ ಯೂಸ್ ಮಾಡೋದನ್ನ ಚೇಂಜ್ ಮಾಡಿಕೊಂಡ್ರೆ, ಬಿಸಿ ನೀರು ಜೊತೆಗೆ ಯೂಸ್ ಮಾಡಿಕೊಂಡ್ರೆ ಬೇರೆಯೇ ಉಪಯೋಗ. ಹಂಗಾಗಿ ಎಲ್ಲದಕ್ಕೂ ಮತ್ತು ಗೀ ಅಂದರೆ ತುಪ್ಪದ ಜೊತೆಗೆ ಯೂಸ್ ಮಾಡಿದ್ರೇ ಬೇರೆ ಉಪಯೋಗ. ಹಂಗಾಗಿ ಒಂದೊಂದ್ರ ಜೊತೆಗೆ ನೀವು ಯೂಸ್ ಮಾಡುವಾಗಲೇ ಅದರದ್ದು ತುಂಬ ಬೆನಿಫಿಟ್ಸ್ ಬೇರೆ ಬೇರೆ ಸಿಗ್ತದೆ. ಸೊ ಹಂಗಾಗಿ ತ್ರಿಫಲದ ಬಗ್ಗೆ. ಮತ್ತು ಈಗ ಯಾರು ತೊಗೋಬಾರ್ದು ಅಂದರೆ, ಸ್ವಲ್ಪ ನಾವು ಪ್ರೆಗ್ನೆಂಟ್ ಲೇಡೀಸ್ ಎಲ್ಲ ಇದ್ದರೆ ಅವ್ರಿಗೆ ಸ್ವಲ್ಪ ತೊಗೋಬೇಡಿ ಅಂತ ಇದು ಮಾಡ್ತೀವಿ, ಹೇಳ್ತೀವಿ ಅಷ್ಟೇ. ಬೇರೆ ಎಲ್ರಿಗೂ ತ್ರಿಫಲ ಆರಾಮಾಗಿ ತೊಗೋಬೋದು. ಮತ್ತು ನೀವು ಯಾವ ಮೆಡಿಸಿನ್ ಆಯುರ್ವೇದಿಕ್ ತೊಗೊಳ್ಳೋದಾದರೂ ನಿಮ್ಮ ಹತ್ರ ಇರೋ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋಗಿ ಒಂದು ಸತಿ ಅಡ್ವೈಸ್ ತೊಗೊಂಡೇ ತೊಗೊಳ್ಳಿ, ಆಯಿತಾ? Thank you.